ಜಲಜ್ಯೇಷ್ಠನಿಭಾಕಾರಂ ಜಗದೀಶಪರಾಶ್ರಯಂ ಜಗತೀತಲವಿಖ್ಯಾತಂ ಜಗನ್ನಾಥಗುರುಂ ಭಜೆ. Harikathamrutasara ಗುರುಗಳ ಕರುಣದಿಂದಾಪನಿತು ಪೇಳುವೆ, ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ದ್ರುಹಿಣ ಮೊದಲಾದ ಮರರಿಗೆ ಸನ್ಮಹಿತ ಮಾಯಾರಮಣ ತಾನೇ ಸ್ವಹ ನೆನೆಸಿ ಸಂತೃಪ್ತಿಪಡಿಸುವ ಸರ್ವಕಾಲದಲ್ಲಿ ಪ್ರಹಿತ ಸಂಕರ್ಷಣನು ಪಿತೃಗಳಿಗೆ ಅಹರ ನೆನಿಪ ಸ್ವಧಾಖ್ಯ ರೂಪದಿ ಮಹಿಜ ಫಲ ತೃಣ ಪೆಸರಿನಲ್ಲಿ ಪ್ರದ್ಯುಮ್ನನ ನಿರುದ್ಧ. ಅನ್ನ ನೆನೆಸುವ ನೃಪಶುಗಳಿಗೆ ಹಿರಣ್ಯ ಗರ್ಭಾಂಡದಳು ಸಂತತ ತನ್ನ ನೀ ಪರಿಯಿಂದ ಉಪಾಸನೆಗೈವ ಭಕುತರನ ಬನ್ನ ಪಡಿಸದೆ ಭವ ಸಮುದ್ರ ಮಹೋನ್ನತಿಯ ದಾಟಿಸಿ ಚತುರವಿಧಮನ್ನಮಯನ ಆತ್ಮಪ್ರದರ್ಶನ ಸುಖವನೀ ಬಸದ. ಮನವಚನ ಕಾಯಗಳ ದೆಸೆಯಿಂದನು ದಿನದಿ ಬಿಡದೆ ಆಚರಿಸುತ್ತಿಪ್ಪ ಉಚಿ ಅನು ಉಚಿತೋ ಅನುಚಿತೋಚಿತ ಕರ್ಮಗಳ ಸದ್ಭಕ್ತಿಪೂರ್ವಕದಿ ಅನಿಲ ದೇವನಳಿಪ್ಪ ನಾರಾಯಣನಿಗೆ ಇದು ಅನ್ನವೆಂದು ಕೃಷ್ಣಾರ್ಪಣವೆನುತ ಕೊಡೆ ಸ್ವೀಕರಿಸಿ ಸಂತೈಪ ಕರುಣಾಳು. ಏಳು ವಿಧ ಅನ್ನ ಪ್ರಕರಣವ ಕೇಳಿ ಕೋವಿದ ರಾಸ್ಯದಿಂದಲಿ ಆಲಸವ ಮಾಡದಲೆ ಅನಿರುದ್ಧಾದಿ ರೂಪಗಳ ಕಾಲಕಾಲದಿ ನೆನೆದು ಪೂಜಿಸು ಸ್ಥೂಲಮತಿಗಳಿಗಿದನು ಪೇಳದೆ ಶ್ರೀಲಕುಮಿ ಬಲ್ಲಭನೆ ಅನ್ನದನ್ನ ಅನ್ನಾದನ್ನ ಅನ್ನದನು. ಹೀಗೆ ನಾಲ್ಕು ಪದ್ಯಗಳಲ್ಲಿ ಸಮಗ್ರವಾಗಿ ಭಗವಂತ ಸಮಸ್ತರಿಗೂ ಅನ್ನಪ್ರದ ಹೇಗೆ ಅನಿರುದ್ಧ, ಪ್ರದ್ಯುಮ್ನ, ಸಂಕರ್ಷಣ, ವಾಸುದೇವ, ನಾರಾಯಣ ರೂಪದಿಂದ ಪಂಚರೂಪಾತ್ಮಕನಾಗಿ ಪಿತೃಗಳ ಕಾರ್ಯದಲ್ಲಿ ಹೇಗೆ ಭಗವಂತ ಇದ್ದು ಸಂತೈಸ್ತಾ ಇದ್ದಾನೆ, ಯಾವ ರೀತಿಯಾಗಿ ತೃಪ್ತಿ ಕೊಡ್ತಾ ಇದ್ದಾನೆ ಅನ್ನುವುದನ್ನು ಪಿತೃಗಣ ಸನ್ನಿಧಿಯಲ್ಲಿ ಚಿಂತನೆಗೆ ಕೊಟ್ಟ ದಾಸರಾಯರು ಬರೀ ಪಿತೃಗಳಿಗೆಲ್ಲ, ದೇವತೆಗಳಿಗೆ, ಪಿತೃಗಳಿಗೆ, ಪಶುಗಳಿಗೆ, ಪಕ್ಷಿಗಳಿಗೆ, ಎರಡು ಕಾಲಿನ ಪ್ರಾಣಿಗಳಿಗೆ, ನಾಲ್ಕು ಕಾಲಿನ ಪ್ರಾಣಿಗಳಿಗೆ, ಎಲ್ಲರಿಗೂ ಇದರ ಜೊತೆಯಲ್ಲಿ ತನ್ನ ಆಹಾರ, ಭಗವಂತನಿಗೂ ಆಹಾರ. ನಿತ್ಯತೃಪ್ತನಾದ ಭಗವಂತನು ಒಂದು ಥರದ ಆಹಾರ ಇಟ್ಟುಕೊಂಡಿದ್ದಾನಂತೆ. ಹೀಗೆ ಏಳು ವಿಧವಾದ ಅನ್ನಗಳು ಅಂತ ಸಪ್ತಾನ್ನ ಪ್ರಕರಣ ಅಂತ ಬೃಹದಾರಣ್ಯಕ ಉಪನಿಷತ್ತಿನಲ್ಲಿಯೇ ಬರತಕ್ಕಂತಹದ್ದಿರು ಸಪ್ತಾನ್ನ ಪ್ರಕರಣ ಅಂತ. ಅದಕ್ಕೆ ಇಲ್ಲಿ ದಾಸರಾಯರು ಹದಿನಾಲ್ಕನೆಯ ಪದ್ಯದಲ್ಲಿ ಹೇಳುವಾಗಂತಾರೆ, ಏಳು ವಿಧ ಅನ್ನ ಪ್ರಕರಣವ ಕೇಳಿ ಕೋವಿದಾಸ್ಯರ ಕೋವಿದರ ಹಾಸ್ಯದಿಂದಲೇ ಅಂತಾರೆ. ಏಳು ವಿಧವಾದ ಅನ್ನ ಭಗವಂತ ಸೃಷ್ಟಿ ಮಾಡಿದ್ದು, ಏಳು ವಿಧವಾಗಿರತಕ್ಕಂತಹ ಅನ್ನ. ಅದು ಯಾರ್ಯಾರಿಗೆ ಯಾವರೇ ಯಾವುದು ಅಂತ ಚಿಂತನೆ ಬಂದಾಗ, ಸಪ್ತಾನ್ನಾನಿ ಸದಾ ವಿಷ್ಣು ಪರಮಃ ಪುರುಷೋ ವಿಭುಃ ಸಸದ್ಯ ತೇಷಾಂ ಸ್ವಾರ್ಥಾನಿ ಚಕಾರ ತ್ರೀಣಿ ಕೇಶವಃ ಅಂತ ಬೃಹದಾರಣ್ಯಕದಲ್ಲಿ ಭಾಷ್ಯ ಬರೆಯುವಾಗ ಆಚಾರ್ಯರು ಕೂಡ ಈ ವಿಷಯವನ್ನು ನಮಗೆ ತಿಳಿಸ್ತಾರೆ. ಭಗವಂತ ಏಳು ವಿಧವಾಗಿರತಕ್ಕಂತಹ ಅನ್ನವನ್ನು ತಾನು ಸೃಷ್ಟಿ ಮಾಡಿದ. ಯಾವುದದು ಏಳು ವಿಧವಾಗಿರತಕ್ಕಂತಹ ಅನ್ನ ಅಂದರೆ, ಸ್ವಾಹಾಕಾರದಿಂದ ಹಾಕತಕ್ಕಂಥದ್ದು ದೇವತೆಗಳಿಗೆ, ಸ್ವಧಾಕಾರದಿಂದ ಕೊಡತಕ್ಕಂಥದ್ದು ಪಿತೃಗಳಿಗೆ, ಸಾಮಾನ್ಯ ಪ್ರಾಣಿಗಳು ಊಟ ಮಾಡತಕ್ಕಂತಹ ಸಾಧಾರಣವಾದ ಅನ್ನ ಒಂದು, ದೇವತೆಗಳಿಗೆ ಒಂದು, ಎಲ್ಲರಿಗೂ ಪ್ರಾಣಿಗಳಿಗೆ ಅವರವರ ಕರ್ಮಾನುಸಾರವಾಗಿರತಕ್ಕಂತಹ ಅನ್ನ ಒಂದು, ಮತ್ತೊಂದು ದೇವತೆಗಳಿಗೂ ಮನುಷ್ಯರಿಗೂ ಪಶುಗಳಿಗೂ ಪಕ್ಷಿಗಳಿಗೂ ಎಲ್ಲರಿಗೂ ಸಾಮಾನ್ಯವಾಗಿರತಕ್ಕಂತಹ ಆಹಾರ ಒಂದು, ಮತ್ತೊಂದು ಭಗವಂತ ತನ್ನ ಪಾಲಿಗೆ ಮೂರಿಟ್ಟುಕೊಂಡನಂತೆ. ಮೂರು ವಿಧವಾಗಿರತಕ್ಕಂತಹ ಅನ್ನವನ್ನು ತನ್ನ ಪಾಲಿಗೆ ಇಟ್ಟುಕೊಂಡ. ಸ್ವಾಹಾಕಾರದಿಂದ ಹಾಕುವುದು ದೇವತೆಗಳಿಗೆ, ಸ್ವಧಾಕಾರದಿಂದ ಕೊಡೋದು ಪಿತೃದೇವತೆಗಳಿಗೆ, ಮನುಷ್ಯರಿಗೆ ಸಾಮಾನ್ಯವಾಗಿರತಕ್ಕಂತಹ ಪ್ರಾಣಿಗಳಿಗೆ ಆಹಾರವಾದದ್ದು ಒಂದು, ದೇವತೆಗಳಿಗೂ ಮನುಷ್ಯರಿಗೂ ಪ್ರಾಣಿಗಳಿಗೂ ಸಾಮಾನ್ಯವಾಗಿರತಕ್ಕಂತಹ ಆಹಾರ ಒಂದು. ಹೀಗೆ ನಾಲ್ಕಾದರೆ ಮೂರು ಆಹಾರ ಭಗವಂತನಿಗೆ ಅಂತ ಸಪ್ತಾನ್ನ ಪ್ರಕರಣದಲ್ಲಿ ಹೇಳ್ತಾರೆ. ಯಾಜ್ಞವಲ್ಕ್ಯರು ಕಂಡುಕೊಂಡಿರತಕ್ಕಂತಹ ಅದ್ಭುತವಾದ ಮಂತ್ರ ಭಾಗ ಅದು. ಅಲ್ಲಿ ಉಪಾಸನೆಯನ್ನು ಹೇಳ್ತಾ ಆ ಋಷಿಗಳಂತಾರೆ, ಹೀಗೆ ಏಳು ವಿಧವಾಗಿರತಕ್ಕಂತಹ ಪದಾರ್ಥಗಳನ್ನು ಭಗವಂತ ಸೃಷ್ಟಿ ಮಾಡಿದ. ಅದನ್ನು ದೇವತೆಗಳಿಗೆ ಪಿತೃಗಳಿಗೆ ಕೊಡತಕ್ಕಂತಹ ಆಹಾರದ ನಿಯಮ ಇಲ್ಲಿ ಮೊದಲನೇ ಪದ್ಯದಲ್ಲಿ ಹೇಳ್ತಾರೆ. ಅದಕ್ಕೆ ದ್ರಹಿಣ ಮೊದಲಾದವರಿಗೆ ಸನ್ಮಹಿತ ಮಾಯಾರಮಣ ತಾನೇ ಸ್ವಹನೆನಿಸಿ ಸಂತೃಪ್ತಿಪಡಿಸುವ. ದ್ರಹಿಣ ಅಂದರೆ ಬ್ರಹ್ಮದೇವರು. ಹೀಗೆ ಬ್ರಹ್ಮದೇವರೇ ಮೊದಲಾಗಿರತಕ್ಕಂತಹ ದೇವತೆಗಳಿಗೆ ನಾವು ಸ್ವಾಹಾಕಾರದಿಂದ ಏನು ಆಹಾರವನ್ನು ಕೊಡ್ತೇವೆ. ವೈಶ್ವದೇವಾದಿಗಳನ್ನು ಮಾಡುವಾಗ ಪ್ರಜಾಪತಯೇ ಸ್ವಾಹಾ, ಅಗ್ನಯೇ ಸ್ವಾಹಾ, ಹೀಗೆಲ್ಲ ನಾವು ಏನು ವೈಶ್ವದೇವಾದಿಗಳನ್ನು ಯಜ್ಞಗಳನ್ನು ಮಾಡ್ತಾ ಆಹುತಿಗಳನ್ನು ಕೊಡ್ತೇವೆ, ಆ ಸ್ವಾಹಾಕಾರದಿಂದ ಕೊಟ್ಟಿರತಕ್ಕಂತಹ ಆ ಎಲ್ಲ ಅನ್ನ ಅದು ದೇವತೆಗಳಿಗೆ ವೈಶ್ವದೇವದಲ್ಲಿ ಕೊಡತಕ್ಕಂತಹ. ಸಾಮಾನ್ಯವಾಗಿ ಈಗ ಯಜ್ಞಾದಿಗಳಿಲ್ಲ. ಈಗ ಸಾಮಾನ್ಯ ಯಜ್ಞ ಅಂದರೆ ವೈಶ್ವದೇವ ಅಷ್ಟೇ. ವೈಶ್ವದೇವರಿಂದ ಕೊಡತಕ್ಕಂತಹ ಸ್ವಾಹಾಕಾರದ ಆ ಅನ್ನ ಎಲ್ಲ ದೇವತೆಗಳಿಗೆ ಭಗವಂತ ತಾನೇ ಕೊಡ್ತಾನೆ. ಯಾವ ರೂಪದಿಂದ? ಮಾಯಾರಮಣ ತಾನೇ ಸ್ವಹನನೆಸಿ. ಆ ಮಂತ್ರದಲ್ಲಿ ಮಂತ್ರ ಪ್ರತಿಪಾದ್ಯನಾಗಿ ಸ್ವಾಹಾಕಾರದಿಂದ ತಾನೇ ಆ ಅನ್ನವನ್ನು ಸ್ವೀಕಾರ ಮಾಡಿ ದೇವತೆಗಳಿಗೆ ಸ್ವಾಹಾಕಾರದಿಂದ ಕೊಟ್ಟಿರತಕ್ಕಂಥ ಅನ್ನವನ್ನು ಅನ್ನವಾಗಿ ಭಗವಂತ ತಾನೇ ಕೊಡ್ತಾನೆ. ಯಾರು? ಮಾಯಾರಮಣನಾಗಿರತಕ್ಕಂತಹ ವಾಸುದೇವ, ಮಾಯಾರಮಣ ವಾಸುದೇವ. ನಂತರದಲ್ಲಿ ಬಲಿಹರಣ ಅಂತ ಮಾಡೋದಿರ್ತದೆ. ಬಲಿಹರಣ ಕೆಲವು ದೇವತೆಗಳು ಪಿತೃದೇವತೆಗಳು ಇಬ್ಬರು ಬರ್ತಾರೆ ಅಲ್ಲಿ. ಸ್ವಾಹಾಕಾರದಿಂದ ದೇವತೆಗಳಿಗೆ, ಸುಧಾಕಾರದಿಂದ ಕೊಟ್ಟಿರತಕ್ಕಂಥದ್ದು ಪಿತೃದೇವತೆಗಳಿಗೆ. ನಮಗೆ ಸಾಮಾನ್ಯ ಶ್ರಾದ್ದಾದಿಗಳಲ್ಲಿ ಸ್ವಧಾಕಾರದಿಂದ ತರ್ಪಣಾದಿಗಳನ್ನು ಕೊಡ್ತೇವೆ, ಸ್ವಧಾಕಾರದಿಂದ ಆಹುತಿಗಳನ್ನು ಕೊಡ್ತೇವೆ. ತಂದೆ ತಾಯಿಗಳ ತಂದೆ ತಾಯಿಗಳ ಹೆಸರು ಗೋತ್ರಗಳನ್ನು ಹೇಳ್ತಾ ಸ್ವಧಾ ಇದನ್ನಮಮ ಅಂತ ಪಿಂಡ ಪ್ರದಾನಾದಿಗಳನ್ನು ಮಾಡ್ತೇವೆ. ಅಗ್ನಯೇ ಕವಿವಾಹನಾಯ ಸ್ವಧಾ ನಮಃ, ಸೋಮಾಯ ಪಿತರ್ಮತೆ ಸ್ವಧಾ ನಮಃ ಮೊದಲಾದ ಸ್ವಧಾಕಾರದಿಂದ ಆಹುತಿಗಳನ್ನು ಪಾಣಾಹೋಮದಲ್ಲಿ ಹಾಕುವುದಿರ್ತದೆ. ಇದೆಲ್ಲ ಸ್ವಧಾಕಾರದಿಂದ ಹಾಕತಕ್ಕಂತಹ ಶ್ರಾದ್ದದಲ್ಲಿ ಕೊಡತಕ್ಕಂತಹ ಪಿಂಡಾದಿಗಳು, ಆಹುತಿಗಳು, ಬಲಿಹರಣದಲ್ಲಿ ಕೊಡತಕ್ಕಂತಹ ಆ ಎಲ್ಲ ಆಹುತಿಗಳು ಕೂಡ ಪಿತೃದೇವತೆಗಳಿಗೆ ಸೇರತಕ್ಕಂತಹದ್ದಾಗ್ತದೆ. ಹೀಗೆ ಸ್ವಧಾಕಾರದಿಂದ ಕೊಟ್ಟಿರತಕ್ಕಂತಹ ಆ ಎಲ್ಲ ಆಹಾರಗಳನ್ನು ಸಂತೃಪ್ತಿಪಡಿಸುವ ಸರ್ವಕಾಲದಲ್ಲಿ ಪ್ರಹಿತ ಸಂಕರ್ಷಣನು ಪಿತೃಗಳಿಗೆ ಆಹಾರ ನೆನಪ ಸ್ವಧಾಖ್ಯ ರೂಪದಿ ಅಂತಾರೆ. ಸ್ವಧಾಕಾರದಿಂದ ಕೊಟ್ಟಿರತಕ್ಕಂತಹ ಎಲ್ಲ ಆಹುತಿಗಳನ್ನು ಪ್ರಹಿತ ಸಂಕರ್ಷಣನು, ಪ್ರಹಿತ ಹುತ ಪ್ರಹುತ ಅಂತ ಬೃಹದಾರಣ್ಯೋಪನಿಷತ್ತಿನಲ್ಲಿ ಹೇಳೋದು. ಹುತ ಅಂದರೆ ವೈಶ್ವದೇವಾದಿಗಳಲ್ಲಿ, ಪ್ರಹುತ ಅಂದರೆ ವೈಶ್ವದೇವಾದಿಗಳಲ್ಲಿ ಕೊಡತಕ್ಕಂಥದ್ದು ಆಹುತಿಗಳು, ಹುತ ಅಂದರೆ ಬಲಿಹರಣಾದಿಗಳನ್ನು ಕೊಡತಕ್ಕಂಥದ್ದು ಸ್ವಧಾಕಾರದಿಂದ, ಅಥವಾ ಈ ಶ್ರಾದ್ದ ಕರ್ಮದಲ್ಲಿ ಕೊಡತಕ್ಕಂತಹ ಸ್ವಧಾಕಾರದಿಂದ ಕೊಡತಕ್ಕಂತಹ ಆಹುತಿಗಳಿರಬಹುದು, ಪಿಂಡದಾನಾದಿಗಳಿರಬಹುದು. ಅದನ್ನೆಲ್ಲ ಭಗವಂತ ಸಂಕರ್ಷಣ ರೂಪನಾಗಿದ್ದು ಪಿತೃಗಳಿಗೆ ತಾನೇ ಆಹಾರ ಅಂತ ಅನ್ನಿಸ್ತಾನೆ. ಅದನ್ನು ಸ್ವೀಕಾರ ಮಾಡಿ ಪ್ರಹಿತ ಸಂಕರ್ಷಣನು ಪಿತೃಗಳಿಗೆ ಆಹಾರ ನೆನಪ ಸ್ವಧಾಖ್ಯ ರೂಪದಿ, ಸ್ವಧಾಕಾರದಿಂದ ಕೊಡತಕ್ಕಂತಹ ಆ ಆಹುತಿಗಳನ್ನು ಭಗವಂತ ತಾನೇ ಸ್ವೀಕಾರ ಮಾಡಿ ಸಂಕರ್ಷಣ ರೂಪದಿಂದ ತಾನು ಸ್ವೀಕಾರ ಮಾಡಿ ಪಿತೃಗಳಿಗೆ ಆಹಾರ ಅಂತ ಅನ್ನಿಸ್ತಾನೆ. ಸ್ವಾಹಾಕಾರದಿಂದ ಕೊಟ್ಟದ್ದು ದೇವತೆಗಳಿಗೆ, ವೈಶ್ವದೇವಾದಿಗಳಲ್ಲಿ. ಸ್ವಧಾಕಾರದಿಂದ ಶ್ರಾದ್ದಾದಿಗಳಲ್ಲಿ ಕೊಟ್ಟಿರತಕ್ಕಂತಹ, ಬಲಿಹರಣದಲ್ಲಿ ಕೊಟ್ಟಿರತಕ್ಕಂತಹ ಆಹುತಿಗಳು ಅದು ಪಿತೃದೇವತೆಗಳಿಗೆ. ಹೀಗೆ ಸಂಕರ್ಷಣ ವಾಸುದೇವ, ವಾಸುದೇವನಾಗಿ ಬ್ರಹ್ಮಾದಿ ದೇವತೆಗಳಿಗೆ, ಸಂಕರ್ಷಣನಾಗಿ ಸುಧಾಕಾರದಿಂದ ಕೊಟ್ಟ ಆಹಾರವನ್ನು ಪಿತೃದೇವತೆಗಳಿಗೆ ಕೊಟ್ಟು ಅವರನ್ನು ಸಂತೈಸ್ತಾನೆ. ಅವರವರ ಆಹಾರಗಳನ್ನು ಕೊಡದಿಹಾನೆ ಅಂತ ಹಿಂದೆ ಕೇಳಿದ್ದರು. ಆದ್ದರಿಂದ ಆಹಾರಗಳನ್ನು ಹೇಗೆ ವ್ಯವಸ್ಥೆ ಮಾಡ್ತಾನೆ ದೇವತೆಗಳಿಗೆ, ಪಿತೃಗಳಿಗೆ, ಅದೆಲ್ಲ ವ್ಯವಸ್ಥೆಯನ್ನು ಆ ಸಪ್ತಾನ್ನ ಪ್ರಕರಣದಲ್ಲಿ ಹೇಳಿದ್ದನ್ನು ಹೀಗೆ ಬಿಡಿಸ್ತಾರಲ್ಲಿ.
ಪಿತೃಗಳಿಗೆ ಆಹಾರ ನೆನಪ ಸ್ವಧಾಖ್ಯ ರೂಪದಿ. ಹಾಗೆ ಮಹಿಜ ಫಲ ತೃಣ ಪೆಸರಿನಲ್ಲಿ ಪ್ರದ್ಯುಮ್ನ ಅನಿರುದ್ಧ ಅನ್ನ ನೆನೆಸುವ ನೃಪಶುಗಳಿಗೆ ಅಂತ ಪುಣ್ಯನ ಮುಂದಿನ ಪದ್ಯಕ್ಕೆ ಅನ್ವಯ. ಅದು ಅಲ್ಲಿ ಮುಗಿಯಲ್ಲ ಆ ಪದ್ಯ, ಆ ಪದ್ಯ ಷಟ್ಪದಿ ಮುಗೀತದಾದರೂ ಕೂಡ ಅದರ ಅನ್ವಯ ಮುಂದಿನ ಪದ್ಯಕ್ಕೆ ಇಟ್ಕೋಬೇಕು. ಮಹಿಜ ಫಲ ತೃಣ ಪೆಸರಿನಲ್ಲಿ ಪ್ರದ್ಯುಮ್ನ ಅನಿರುದ್ಧ ಅನ್ನ ನೆನೆಸುವ ನೃಪಶುಗಳಿಗೆ. ಮಹಿಜ ಫಲ, ಮಹಿಜ ಅಂದರೆ ಭೂಮಿಯನ್ನು ಬಿರಿದು ಮೇಲೆ ಬರತಕ್ಕಂತಹ ಫಲಗಳು, ಈ ಭತ್ತ ಮೊದಲಾಗಿರುತ್ತೆ, ಭತ್ತ, ಗೋಧಿ, ಗಿಡಗಳು, ಮರಗಳು, ಹಣ್ಣು, ಇದೆಲ್ಲ ನಾವು ಭೂಮಿಯಿಂದ ಮೇಲೆ ಗಿಡ ಬಂದು ಅಲ್ಲಿಂದ ನಮಗೆ ಸಿಗತಕ್ಕಂಥದ್ದು. ಧಾನ್ಯಗಳಿರ್ಬೋದು, ಫಲಪುಷ್ಪಗಳಿರ್ಬೋದು, ಅದೆಲ್ಲ ಆಹಾರ ರೂಪವಾಗಿ ಸಿಗತಕ್ಕಂಥದ್ದು. ಅದು ಮನುಷ್ಯರಿಗೆ ಮನುಷ್ಯರಿಗೆ ಈ ಧಾನ್ಯ ಫಲರೂಪವಾಗಿ ಆಹಾರವಾಗತಕ್ಕಂಥವನು, ಆಹಾರ ಕೊಡತಕ್ಕಂಥವನು ಪ್ರದ್ಯುಮ್ನ. ತೃಣಜ ಪೆಸರಿನಲ್ಲಿ, ತೃಣಜ ಅಂದರೆ ಹುಲ್ಲು, ಹುಲ್ಲು, ಕಡ್ಡಿ, ದಂಟು, ಇದೆಲ್ಲ ಪಶುಗಳು ತಿಂತಾವೆ, ಅದಕ್ಕೆ ಆಹಾರ ಅದನ್ನು ಮಾಡಿಕೊಟ್ಟ. ಹೀಗೆ ಅವರವರ ಕರ್ಮಾನುಸಾರವಾಗಿ ಅಂತ ಹಿಂದೆ ನೋಡಿದ್ವಿ. ಹಾಗೆ ಅವರವರ ಕರ್ಮಾನುಸಾರವಾಗಿ ಆಹಾರದ ಭೇದ. ಹಾಗೆ ಪಶುಗಳಿಗೆ ಯೋಗ್ಯವಾಗಿರತಕ್ಕಂಥದ್ದು ತೃಣ ಪೆಸರಿನಲ್ಲಿ, ತೃಣ ಹುಲ್ಲು ದಂಟು ಮೊದಲಾಗಿರತಕ್ಕಂತಹ ಹೆಸರಿನಲ್ಲಿ ಅನಿರುದ್ಧ ತಾನೇ ಇದ್ದು ಪಶುಗಳಿಗೆ ಅನ್ನ ನೆನೆಸುವ, ನೃಪಶುಗಳಿಗೆ ಅಂತುಂಟಲ್ಲಿ. ಪ್ರದ್ಯುಮ್ನ ಅನಿರುದ್ಧ ಅನ್ನ ನೆನೆಸುವ ನೃಪಶುಗಳಿಗೆ, ಪ್ರದ್ಯುಮ್ನ ಮನುಷ್ಯರಿಗೆ, ಪಶುಗಳಿಗೆ ಅನಿರುದ್ಧ ತಾನು ಅನ್ನ ಅಂತ ಅನ್ನಿಸ್ತಾನೆ. ದೇವತೆಗಳಿಗೆ ಆಹಾರ ವಾಸುದೇವ, ಸಂಕರ್ಷಣ ಪಿತೃದೇವತೆಗಳಿಗೆ, ಮನುಷ್ಯರಿಗೆ ಪ್ರದ್ಯುಮ್ನ, ಪಶುಗಳಿಗೆ ಅನಿರುದ್ಧ. ತಾನೇ ಈ ರೀತಿಯಾಗಿ ಆಹಾರದ ವ್ಯವಸ್ಥೆಯನ್ನು ಮಾಡತಕ್ಕಂಥವನಾಗ್ತಾನೆ. ಸ್ವಾಹಾಕಾರದಿಂದ ಕೊಟ್ಟದ್ದನ್ನು ದೇವತೆಗಳಿಗೆ, ಸ್ವಧಾಕಾರದಿಂದ ಕೊಟ್ಟದ್ದನ್ನು ಪಿತೃದೇವತೆಗಳಿಗೆ, ನಂತರದಲ್ಲಿ ಭೂಮಿಯೊಡೆದು ಬಂದಿರತಕ್ಕಂತಹ ಧಾನ್ಯ ಫಲ ಪುಷ್ಪಾದಿಗಳನ್ನು ಮನುಷ್ಯರಿಗೆ ಆಹಾರವಾಗಿ ಪ್ರದ್ಯುಮ್ನ ಕೊಡ್ತಾನೆ. ಅದೇ ಅನಿರುದ್ಧ ಹುಲ್ಲು ದಂಟು ಮೊದಲಾದ ರೂಪದಲ್ಲಿ ತಾನೇ ಇದ್ದು ಅದನ್ನು ಆಹಾರ ಅಂತನಿಸಿ ಪಶುಗಳನ್ನು ರಕ್ಷಣೆ ಮಾಡುತ್ತಾ ಇದ್ದಾನೆ. ಹೀಗೆ ನಾಲ್ಕು ಥರದ ಆಹಾರ ಇಲ್ಲಿಗಾಯಿತು. ಇದರಲ್ಲಿ ದೇವತೆಗಳದು ಪಿತೃಗಳದು ಒಂದು ಅಂತ ಇಟ್ಟುಕೊಂಡು ಉಪನಿಷತ್ತಿನಲ್ಲಿ ಎಲ್ಲರಿಗೂ ಸಾಮಾನ್ಯವಾದ ಇನ್ನೊಂದು ಆಹಾರವನ್ನು ಹೇಳ್ತಾರೆ, ಹಾಲು. ಹಾಲು ಸಾಮಾನ್ಯವಾದ ಆಹಾರ. ಅದು ದೇವತೆಗಳಿಗೂ ಆಹಾರ, ಪಿತೃಗಳಿಗೂ ಆಹಾರ, ಪಶುಗಳಿಗೂ ಆಹಾರ, ಮನುಷ್ಯರಿಗೂ ಆಹಾರ. ಎರಡು ಕಾಲಿನ ಪ್ರಾಣಿಗೂ ಹಾಲು ಆಹಾರ. ಮನುಷ್ಯ ಹುಟ್ಟಿದ ತಕ್ಷಣ ಒಮ್ಮೆಲೆ ಊಟ ಮಾಡಲ್ಲ, ಪಶುಗಳು ಹುಟ್ಟಿದ ತಕ್ಷಣ ಒಮ್ಮೆಲೆ ಹುಲ್ಲು ತಿನ್ನಲ್ಲ. ಆವಾಗ ಮತ್ತೆ ಆಹಾರ ಬೇಕಲ್ಲ, ಆವಾಗ ಹಾಲು, ಗೋಕ್ಷೀರ ಪ್ರಧಾನವಾಗಿ, ಎಲ್ಲ ಹಾಲಿನಗಿಂತ ಪ್ರಧಾನವಾದದ್ದು ಗೋಕ್ಷೀರ. ಈ ಹಾಲು, ಗೋವಿನ ಹಾಲು, ಅದು ದೇವತೆಗಳಿಗೂ ಆಹಾರವಾಗ್ತದೆ, ಅದು ಪಿತೃಗಳಿಗೂ ಆಹಾರವಾಗ್ತದೆ, ಮನುಷ್ಯರಿಗೂ ಆಹಾರವಾಗ್ತದೆ, ಪಶುಗಳಿಗೂ ಆಹಾರವಾಗ್ತದೆ. ಹೀಗೆ ಸಾಮಾನ್ಯವಾದ ಮತ್ತೊಂದು ಆಹಾರ. ಅವರವರ ಕರ್ಮಾನುಸಾರವಾಗಿ ಹಣ್ಣು, ಹೂವು, ಧಾನ್ಯ ಮೊದಲಾದದ್ದು ಮನುಷ್ಯರಿಗೆ, ಹುಲ್ಲು ದಂಟು ಮೊದಲಾದದ್ದು ಪಶುಗಳಿಗೆ ಅಂತ ಒಂದು ವಿಭಾಗ ಮಾಡಿದರು. ಈಗ ಎಲ್ಲ ಸಾಮಾನ್ಯವಾದ ಆಹಾರ ಅಂದರೆ ಹಾಲು. ಅದು ಎರಡು ಕಾಲಿನ ಪ್ರಾಣಿ ಮನುಷ್ಯನಿಗೂ ಆಗಬಹುದು, ನಾಲ್ಕು ಕಾಲಿನ ಪ್ರಾಣಿ ದನಗಳೂ ಆಗಬಹುದು, ಅಥವಾ ಬೇರೆ ಪ್ರಾಣಿಗಳಾಗಬಹುದು, ಅಥವಾ ದೇವತೆಗಳಾಗಬಹುದು. ಎಲ್ಲರಿಗೂ ಸಾಮಾನ್ಯವಾದ ಆಹಾರ ಅದು ಮತ್ತೊಂದು ಹಾಲು. ಈ ಗೋಕ್ಷೀರ ನೋಡ್ರಿ, ಬಹಳ ಪವಿತ್ರವಾಗಿರತಕ್ಕಂಥದ್ದು ಹಾಲು. ಆಕಳ ಹಾಲು ಅದನ್ನು ಕುಡಿದಾಗ ತಾಯಿಯ ಎದೆಯ ಹಾಲು ಮಕ್ಕಳಿಗೆ ಶ್ರೇಷ್ಠವಾಗಿರತಕ್ಕಂಥದ್ದು ನಿಜ. ಅದು ಮನುಷ್ಯರಲ್ಲಿ. ಆ ತಾಯಿಯ ಹಾಲು ಒಮ್ಮೆ ದೊರೆಯದೇ ಹೋದಾಗ ತಾಯಿಯ ಹಾಲಿನಲ್ಲಿ ನಿನ್ ಸ್ಥಾನದಲ್ಲಿ ನಿಂತು ಮಕ್ಕಳನ್ನು ಪೋಷಣೆ ಮಾಡುವ ಒಂದು ದೊಡ್ಡ ಅದ್ಭುತ ಕಾರ್ಯ ಮಾಡುವಂಥದ್ದು ಆಕಳ ಹಾಲು, ಗೋವು. ಅದಕ್ಕೆ ಗಾವೋ ವಿಶ್ವಸ್ಯ ಮಾತರಃ ಅಂತಾರೆ. ಗೋವು ತಾಯಿಯ ಸ್ಥಾನದಲ್ಲಿ ಉಂಟು. ತಾಯಿ ಒಂದು ವರ್ಷ ಹಾಲು ಕೊಡಬಹುದು ಎದೆ ಹಾಲನ್ನು, ನಂತರ ಕೊಡಲಿಕ್ಕೆ ಆಗಲ್ಲ. ನಂತರದಲ್ಲಿ ಹಾಲು ಕೊಡೋದು ಗೋವು. ಗೋವಿನ ಹಾಲಿನಿಂದ ಮಗುವಿನ ರಕ್ಷಣೆ ಆಗ್ತದೆ. ಕಾರಣ ಗೋವಿನ ಹಾಲು ಸಾಮಾನ್ಯವಾಗಿ ಎಲ್ಲರಿಗೂ ಆಹಾರವಾಗಿ ಕೇಳ್ತಕ್ಕಂಥವರಾಗ್ತಾರೆ. ಈ ಗೋವಿನ ಹಾಲಿನ ವೈಶಿಷ್ಟ್ಯವನ್ನು ಹೇಳುವಾಗ ಉಪನಿಷತ್ತಿನಲ್ಲಿ ಅಂತಾರೆ, ಪ್ರತಿ ದ್ವಾದಶಿ ಪ್ರತಿ ದ್ವಾದಶಿ ಬೆಳಿಗ್ಗೆ ಪಾರಣೆಯ ಪೂರ್ವದಲ್ಲಿ ಗೋಕ್ಷೀರದಿಂದ ಆಹುತಿ ಕೊಡಬೇಕಂತ ಗೋಕ್ಷೀರದ ವೈಭವ ಹೇಳ್ತಾರೆ. ಈ ಗೋಕ್ಷೀರದಿಂದ ಆಹುತಿಗಳನ್ನು ಕೊಟ್ಟರೆ ಅವನಿಗೆ ಮೋಕ್ಷ ಸಮೀಪಿಸ್ತದೆ ಅಂತಾರೆ. ಗೋಕ್ಷೀರದಿಂದ ಪ್ರತಿ ದ್ವಾದಶಿಯ ದಿನ ಪಾರಣೆಯ ಪೂರ್ವದಲ್ಲಿ ಪುರುಷ ಸೂಕ್ತದಿಂದ ಅಗ್ನಿಯಲ್ಲಿ ಆಹುತಿ ಕೊಡಬೇಕಂತ ಪರಮಪುರುಷನಿಗಾಗಿ ಕೊಟ್ಟರೆ ಎಷ್ಟು ಸಲ ಎಷ್ಟು ದಿನ ಮಾಡಬೇಕು ಈ ಯಜ್ಞವನ್ನು ಅಂದರೆ ಒಂದು ಸಾವಿರ ಸಲ ಪ್ರತಿ ದ್ವಾದಶಿ. ಪ್ರತಿ ದ್ವಾದಶಿ ಒಂದು ಸಾವಿರ ಸಲ ಅಂದರೆ ಒಂದು ವರ್ಷಕ್ಕೆ ಇಪ್ಪತ್ತ್ನಾಲ್ಕು ದ್ವಾದಶಿಗಳು. ಅದರಂತೆ ಇಪ್ಪತ್ತ್ನಾಲ್ಕು ದ್ವಾದಶಿ ಒಂದು ವರ್ಷಕ್ಕಾದರೆ ಹತ್ತು ವರ್ಷಕ್ಕೆ ಎರಡು ನೂರ ನಲವತ್ತು. ಅದರಂತೆ ಸುಮಾರು ನಲವತ್ತು ನಲವತ್ತೆರಡು ವರ್ಷಗಳ ಕಾಲ ಮಾಡಬೇಕಾಗ್ತದೆ ಒಂದು ಸಾವಿರ ಸಲ ಬಾಗಬೇಕಾದ್ರೆ. ಹೀಗೆ ಒಂದು ಸಾವಿರ ಸಲ ಪುರುಷ ಸೂಕ್ತದಿಂದ ಹೋಮ ಮಾಡಿದಾಗ ಅದು ಮೋಕ್ಷವೇ ಅವನಿಗೆ ಕರಗತವಾಗ್ತದೆ ಅನ್ನುವಂತೆ ಉಪನಿಷತ್ತು ಆ ಗೋಕ್ಷೀರದ ಹೋಮಕ್ಕೆ ಅಷ್ಟು ವೈಶಿಷ್ಟ್ಯ ಹೇಳ್ತದೆ. ಇಂತಹ ಪ್ರಶಸ್ತವಾದದ್ದು ಆಕಳ ಹಾಲು. ಕಾರಣ ಆಕಳ ಹಾಲು, ಆಕಳ ಹಾಲಿನ ತೆಗೆದಿರತಕ್ಕಂತಹ ತುಪ್ಪ, ಇದೆಲ್ಲ ಸೂಕ್ಷ್ಮವಾದ ವಿಚಾರಗಳನ್ನು ಗ್ರಹಿಸಲಿಕ್ಕೆ ಬೇಕಾದ ಮನಸ್ಸು, ಶುದ್ಧವಾದ ಮನಸ್ಸನ್ನು ತಯಾರು ಮಾಡಲಿಕ್ಕೆ ಕಾರಣವಾಗ್ತದೆ. ಆದ್ದರಿಂದ ಆ ಗೋಕ್ಷೀರಕ್ಕೆ ಅಷ್ಟು ಸಾಮಾನ್ಯವಾದ ಆಹಾರ ಎಲ್ಲರಿಗೂ ಅನ್ನುವಂತೆ ಗೋಕ್ಷೀರವನ್ನು ಹೇಳ್ತಾರೆ. ಇದಲ್ಲದೆ ಇದು ನಾಲ್ಕಾಯಿತು. ಸಾಮಾನ್ಯ ಆಹಾರ ಬಂದು, ಗೋಕ್ಷೀರ ಬಂದು, ಸುಧಾಕಾರದಿಂದ ಒಂದು, ಸ್ವಹಾಕಾರದಿಂದ ಒಂದು, ನಾಲ್ಕಾಯಿತು. ಇನ್ನು ಮೂರು ಉಳಿತು. ಆ ಮೂರು ಯಾವುದು? ಅದನ್ನು ಭಗವಂತ ತನಗಾಗಿ ಇಟ್ಟುಕೊಂಡಂತೆ. ಯಾವುದದು ಭಗವಂತನಿಗೆ ಆಹಾರ ಬೇಕು? ನಿತ್ಯ ತೃಪ್ತನಾದ ಭಗವಂತನಿಗೆ ಆಹಾರ ಅಂದ್ರೇನು? ಅದನ್ನೆಲ್ಲ ಮುಂದಿನ ಪದ್ಯದಲ್ಲಿ ತಿಳಿಸ್ತಾರೆ ವಿಸ್ತಾರವಾಗಿ. ಮತ್ತೆ ಅಲ್ಲಿ ಚಿಂತನೆಯನ್ನು ಮುಂದುವರಿಸೋಣ. ಮಧ್ವೇಶಾರ್ಪಣ ವಸ್ತು.
ವಿಶ್ವ ಪ್ಲಸ್ ಜನಹಿತಕ್ಕಿದು ಜ್ಞಾನದ ಜಾಲ.